Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಸ್ವಲ್ಪ ಫೇಸ್ ಪ್ಯಾಕ್ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಇದು ಮಾಡಿದ್ದು ನಾನು ಯಜಮಾನ್ರಿಗೆ ಹಚ್ಚೋಣ ಅಂತ ಹೇಳ್ಬಿಟ್ಟು. ಸ್ವಲ್ಪ ಅವ್ರ ಮುಖ ಎಲ್ಲ ಕಪ್ಪು ಕಪ್ಪಗಾಗಿತ್ತು. ಸರಿ ಒಂದು ಸ್ವಲ್ಪ ಸ್ಕ್ರಬ್ ಏನಾದರೂ ಮಾಡಿ, ಅಂದರೆ ಪ್ಯಾಕ್ ಥರದ್ದು ಏನಾದರೂ ಮಾಡಿ ಹಚ್ಚಿ ಒಂದು ಸ್ವಲ್ಪ ಇದು ಮಾಡೋಣ ಅಂತ ಹೇಳ್ಬಿಟ್ಟು, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅವರು ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ. ಫಸ್ಟ್ ಅವ್ರಿಗೆ ಹಚ್ಬಿಟ್ಟು ಆಮೇಲೆ ಮಿಕ್ಕಿರೋದನ್ನು ನಾನು ಕೂಡ ಹಚ್ಕೋತಾ ಇದ್ದೀನಿ. ಇದಕ್ಕೆ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಹಾಲಿನ ಕೆನೆ, ಆಮೇಲೆ ಒಂಚೂರು ಅರಿಶಿನ, ಆಮೇಲೆ ಆರೆಂಜ್ ತಿಂದಮೇಲೆ ಅದ್ರ ಸಿಪ್ಪೆ ಇರುತ್ತಲ್ಲ ಅದನ್ನು ಒಣಗಿಸಿ ಪೌಡ್ರು ಮಾಡಿ ಅದನ್ನು ಎತ್ತಿಟ್ಕೊಂಡಿದ್ದೆ. ಅದನ್ನು ಕೂಡ ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಯಜಮಾನ್ರಿಗೆ ಹಚ್ಚಿ ಮಿಕ್ಕಿದ್ದನ್ನು ನಾನು ಕೂಡ ಹಚ್ಕೊಂಡೆ. ಹಚ್ಕೊಂಡಿದ್ದು ಮಿಕ್ಕಿದ್ದೆಲ್ಲ ಏನೇನಿರುತ್ತೆ ಅದನ್ನು ಕತ್ತಿಗೂ ಕೂಡ ಹಚ್ಕೊಂಡ್ಬಿಟ್ಟಿದ್ದೀನಿ. ಒಂದು ಹದಿನೈದು ನಿಮಿಷ ಬಿಡ್ತೀನಿ ಅಷ್ಟೇ. ಇದರಲ್ಲಿ ಆರೆಂಜ್ದು ಒಂದು ಸ್ವಲ್ಪ ಇದೆಲ್ಲ ಇರುತ್ತಲ್ಲ ಅದು ಉರಿಯುತ್ತೆ. ಪಾಪು ನೋಡಿ ನಾನು ಆ ಕಡೆ ರೆ ಹಚ್ಕೊತಾ ಇದ್ದರೆ ಈ ಕಡೆ ಬಂದು ಚಾರ್ಜರ್ ಮುಟ್ಬಿಟ್ಟ, ನಂಗೆ ಸಿಟ್ಟು ಬಂದುಬಿಡ್ತು. ಅಂದರೆ ಅದೆಲ್ಲ ಮುಟ್ಟೋದು ಒಳ್ಳೇದಲ್ಲ ಅಲ್ಲ ಮಕ್ಕಳು, ಅದಕ್ಕೆ ಬಂದ್ಬಿಟ್ಟು ಬೈದ್ಬಿಟ್ಟು ಅದನ್ನು ಎತ್ತಿಟ್ಟೆ. ಆಮೇಲೆ ಒಂದಷ್ಟು ರೇಷನ್ ಕೂಡ ತರಿಸಿದ್ದೆ. ಕಾಫಿ ಪುಡಿ ಬೇಕಿತ್ತು, ಬೇಳೆ ಬೇಕಿತ್ತು, ಕಡಲೆ ಹಿಟ್ಟು ಬೇಕಿತ್ತು, ಆಮೇಲೆ ಒಂದು ಸ್ವಲ್ಪ ಅನಿಲ್ ಒತ್ತು ಶಾವಿಗೆ ಅಂತ ಬರುತ್ತಲ್ಲ ಅದು ಅದನ್ನು ಕೂಡ ತರಿಸ್ಕೊಂಡಿದ್ದೆ. ಲಾಸ್ಟ್ ಟೈಮು ಡಿಮಾರ್ಟಿಗೆ ಹೋಗಿದ್ದಾಗ ತೊಗೊಂಬಂದಿದ್ದೆ, ತುಂಬ ಚೆನ್ನಾಗಿತ್ತು. ಇನ್ನು ಅಂದರೆ ಇನ್ನೂ ಕಲಿತಾ ಇದ್ದೀನಿ ಅದನ್ನು ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಬಂದಿತ್ತು. ಸರಿ ಇದೊಂದು ಸಲ ತರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಒಂದು ಬುಕ್ ಮಾಡಿದ್ದೆ. ಹಾಗೆಯೇ ವಾಂಗಿಬಾತ್ ಪ್ಯಾಕೆಟ್ ಇರ್ಬೋದು ಅದು ಒಂದು, ಮತ್ತು ಪುಳಿಯೋಗರೆ ಪ್ಯಾಕೆಟ್ ಒಂದು ಕೂಡ ತರಿಸ್ಕೊಂಡಿದ್ದೆ. ಒಂದು ಸ್ವಲ್ಪ ಪಾತ್ರೆ ತೊಳೆಯೋ ಸೋಪೆಲ್ಲ ಕೂಡ ಖಾಲಿ ಆಗಿಬಿಟ್ಟಿತ್ತು, ಅದು ಒಂದು ತ್ರೀ ಪ್ಯಾಕ್ ಇರುತ್ತಲ್ಲ ಅದು ಒಂದು ತೊಗೊಂಡೆ. ಹಾಗೆಯೇ ಫೇರ್ ಆ್ಯಂಡ್ ಲವ್ಲಿ ಕೂಡ ಮನೇಲಿ ಖಾಲಿಯಾಗಿತ್ತು, ಅದು ಒಂದು. ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಮನೇಲಿ ಖಾಲಿ ಆಗಿಬಿಟ್ಟಿತ್ತು, ಅದನ್ನು ಕೂಡ ಬುಕ್ ಮಾಡಿಕೊಂಡೆ. ಬೆಂಗಳೂರಲ್ಲಿ ಇರೋದ್ರಿಂದ ಈ ಥರ ಆರಾಮಾಗಿ ಬೇಗ ಏನೇನು ತರಕಾರಿ ಬೇಕಿರುತ್ತೆ ಅದನ್ನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಬಿಡ್ಬೋದು. ಹಾಗೆ ಒಂಚೂರು ಸೌತೆಕಾಯಿ ಕೂಡ ಬುಕ್ ಮಾಡಿ ತರಿಸಿದ್ದೆ. ಪಾಪುಗೆ ಅವಾಗವಾಗ ಸೌತೆಕಾಯಿನ ಕಟ್ ಮಾಡಿ ಕೊಡ್ತಾ ಇರ್ತೀನಿ, ಅವನು ಇಷ್ಟಪಟ್ಟು ತಿಂತಾನೆ. ಹಾಗೆ ಬಾಳೆಹಣ್ಣು ಕೂಡ ಇಷ್ಟಪಟ್ಟು ತಿಂತಾನೆ. ಆದರೆ ಅದು ಆನ್ಲೈನಲ್ಲಿ ತರಿಸಲಿಲ್ಲ ನಾನು. ಆನ್ಲೈನಲ್ಲಿ ಒಂದೊಂದ್ಸಲ ಏನಾಗುತ್ತೆ ಗೊತ್ತಾ, ಬಾಳೆಹಣ್ಣು ಹಣ್ಣುಗಳೇನಾದ್ರು ಬುಕ್ ಮಾಡಿದ್ರೆ ಒಂದೊಂದು ಫುಲ್ ಹಣ್ಣಾಗ್ಬಿಟ್ಟಿರೋದು ಕೊಡ್ತಾರೆ, ಒಂದೊಂದ್ಸಲ ಫುಲ್ ಕಾಯಿ ಇರೋದು ಕೊಡ್ತಾರೆ. ಹಾಗಾಗಿ ಅದನ್ನೇನು ತರಿಸಿಲ್ಲ, ಈಚೆ ಹೋದಾಗ ತೊಗೊಂಬರೋಣ ಅಂತ ಸುಮ್ಮನಾದೆ. ಹಾಗೆ ಒಂದು ಸ್ವಲ್ಪ ಬದನೆಕಾಯಿ ಕೂಡ ಆನ್ಲೈನಲ್ಲೇ ಬುಕ್ ಮಾಡಿದ್ದೆ.
ಇದು ಸಂಜೆ ಮನೆಗೆ ರೋಮಿ ಕೂಡ ಬಂದಿದ್ದ. ಅವನ ಜೊತೆ ಆ ಪಾಪು ಫುಲ್ಲು ಮಜಾ ಮಾಡ್ಕೊಂಡು ಆಟ ಆಡ್ಕೊಂಡಿದ್ದ. ಒಂದಷ್ಟೊತ್ತು ಪಾಪು ಮತ್ತು ರೋಮಿ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಚಪಾತಿ ಮತ್ತು ಎಣ್ಗಾಯಿ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಎಣ್ ಬದನೆಕಾಯಿ ಎಣ್ಗಾಯಿಗೆ ಚಪಾತಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸರಿ, ಇದನ್ನು ಇದನ್ನೇ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಬದನೆಕಾಯಿನ ನಿನ್ನೆ ತಾನೇ ನಾನು ಜೆಪ್ಟೋದಲ್ಲಿ ಬುಕ್ ಮಾಡಿ ತರಿಸಿದ್ನಲ್ಲ, ಅದನ್ನೇ ಬಳಸ್ಕೊಂಡು ಇವತ್ತು ಬದನೆಕಾಯಿ ಎಣ್ಗಾಯಿ ಮಾಡ್ಕೊತಾ ಇದ್ದೀನಿ. ನಾನು ತುಂಬ ಸಲ ಎಣ್ಗಾಯಿ ಮಾಡಿರೋದನ್ನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಆದರೆ ಈ ಸಲ ಶೇರ್ ಮಾಡ್ಕೊತಾ ಇಲ್ಲ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಂಬಿಟ್ಟೆ. ಹಾಗೆ ಯಜಮಾನ್ರು ಕಾಫಿ ಕೇಳ್ತಾಯಿದ್ರು, ಸರಿ ಅವ್ರಿಗೂ ಕೂಡ ಕಾಫಿ ಮಾಡಿಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಕಾಫಿ ಕುಡಿಯೋದು ಕಮ್ಮಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೊಂದ್ಸಲಿ ಕುಡಿತೀನಿ, ಒಂದೊಂದ್ಸಲಿ ಕುಡಿಯೋಲ್ಲ. ಫಸ್ಟ್ ಇವಾಗ ಯಜಮಾನ್ರಿಗೆ ಮಾಡಿಕೊಟ್ಬಿಡೋಣ ಅಂಥೇಳಿ ಅವ್ರಿಗೆ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಹಾಗೆಯೇ ಪಾಪು ಕೂಡ ಎದ್ದಿದ್ದ, ಅವನಿಗೂ ಹಾಲು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಬಾಟ್ಲಿಗೆ ಹಾಕಿ ಕೊಡ್ತಾಯಿದ್ದೀನಿ. ಅವನೊಂದ್ಸಲಿ ರಾತ್ರಿ ಕೊಟ್ಟಿದ್ದ ಹಾಲನ್ನೇ ಮಿಗಿಸ್ಬಿಟ್ಟಿರ್ತಾನೆ, ಅದನ್ನೇ ಒಂಚೂರು ಬಿಸಿ ಮಾಡಿ ಕೂಡ ಕೊಟ್ಬಿಡ್ತೀನಿ. ಪಾಪುಗೆ ಅಂತ ಡ್ರೈ ಡ್ರೈ ಫ್ರೂಟ್ಸ್ ಪೌಡ್ರೆಲ್ಲ ಕೂಡ ಮಾಡಿ ಇಟ್ಕೊಂಡಿದ್ದೆ, ಅದು ಖಾಲಿ ಆಗಿಬಿಟ್ಟಿತ್ತು ಡಬ್ಬಿಲಿ. ಅದನ್ನು ಫಿಲ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂಥೇಳಿ ಫಿಲ್ ಕೂಡ ಮಾಡ್ಕೋತಾ ಇದ್ದೀನಿ. ನಾನು ಒಂದೇ ಸಲ ಡ್ರೈ ಫ್ರೂಟ್ಸ್ ಪೌಡ್ರು ಜಾಸ್ತಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಎಷ್ಟು ಬೇಕೋ ಅಷ್ಟನ್ನು ಈ ಅಂದರೆ ಚಿಕ್ಕ ಬಾಟ್ಲ್ ಒಳಗಡೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಫ್ರಿಜ್ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ತುಂಬ ದಿನ ಬಳಕೆ ಬರುತ್ತೆ. ಅವಾಗವಾಗ ಮಾಡೋದು ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಸಲ ಮಾಡಿಟ್ಕೊಂಡ್ಬಿಡ್ತೀನಿ. ಇದನ್ನು ಡೈಲಿ ಬಳಸೋದಕ್ಕೆ ಯೂಸ್ ಮಾಡ್ಕೊತೀನಿ. ಹಾಗೆಯೇ ನಂದೊಂದು ಸೀರೆಯಲ್ಲಿ ಈ ಥರ ಡ್ರೆಸ್ ಕೂಡ ಸ್ಟಿಚ್ ಮಾಡಿಕೊಂಡೆ. ಇದು ಮೆಟೀರಿಯಲ್ ತುಂಬ ತಿಕ್ಕಾಗಿತ್ತು, ಸೀರೆ ಉಡೋದಕ್ಕೆ ಆಗ್ತಿರ್ಲಿಲ್ಲ, ತುಂಬ ಹಿಂಸೆ ಅನಿಸೋದು ಸೀರೆ ಉಟ್ಟಿದಾಗ. ಸರಿ ಒಂದು ಡ್ರೆಸ್ ಆದರೂ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಸ್ಟಿಚ್ ಮಾಡಿಕೊಂಡೆ. ಪಾಪು ತೋರಿಸೋಣ ಅಂತಂದರೆ ಬಿಡ್ತಾನೆ ಇಲ್ಲ, ಫುಲ್ಲು ಹಿಂಸೆ ಕೊಡ್ತಾ ಇದ್ದಾನೆ.
ಈ ಡ್ರೆಸ್ ಆಲ್ರೆಡಿ ಸ್ಟಿಚ್ ಮಾಡಿ ಮೂರು ದಿನ ಆಗಿತ್ತು, ಆದರೆ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಇವತ್ತು ಕಂಪ್ಲೀಟಾಗಿ ಐರನ್ ಎಲ್ಲ ಮಾಡಿ ಒಂದ್ಸಲ ಹಾಕೊಂಡು ನೋಡಿದೆ. ಏನಮ್ಮ ನೀನು ನೀನು ಎತ್ಕೋಬೇಕಾ? ಒಂದು ನಿಮಿಷ.
ಐರನ್ ಎಲ್ಲ ಮಾಡಿದೆ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗಾಗಿ ತೋರ್ಸೋಣ ಅಂದ್ಬಿಟ್ಟು. ಇದನ್ನು ಹಿಂಗೆ ಕೂಡ ಹಾಕೋಬೋದು, ದುಪ್ಪಟ್ಟ ಜೊತೆ ಕೂಡ ಹಾಕೋಬೋದು. ಬೆಳಗ್ಗೆ ಇವಾಗ ಏನೂ ಕೆಲಸ ಇರಲಿಲ್ಲ, ತಿಂಡಿ ಕೂಡ ರೆಡಿ ಇತ್ತು. ಇನ್ನು ಯಜಮಾನರು ಸ್ನಾನ ಮಾಡ್ಕೊಂಡು ಬಂದಮೇಲೆ ತಿಂಡಿ ಚಪಾತಿ ಮಾಡೋದು. ಇಲ್ಲ ಪಾಪುಗೆ ಚಪಾತಿ ಮಾಡೋಕ್ಕೆ ಟೈಮ್ ಆಯಿತು. ಇನ್ನೇನು ಇವಾಗ ಮಾಡಿಬಿಟ್ಟು ಅವನಿಗೆ ತಿನ್ನಿಸಿದ್ರೆ ಆಯಿತು. ಅದಕ್ಕೆ ಸ್ವಲ್ಪ ಇದನ್ನು ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಚೆನ್ನಾಗಿ ಅನಿಸ್ತಾ ಇದೆ, ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಸ್ಟಿಚಿಂಗ್ ಪ್ರೋಸೆಸ್ ಎಲ್ಲ ಏನೂ ರೆಕಾರ್ಡ್ ಮಾಡ್ಕೊಂಡಿರಲಿಲ್ಲ ನಾನು, ಫುಲ್ ಕಂಪ್ಲೀಟ್ ಆದಮೇಲೆ ತೋರ್ಸೋಣ ಅಂದ್ಬಿಟ್ಟು. ಇದು ಸೀರೆಯಲ್ಲಿ ಸ್ಟಿಚ್ ಮಾಡಿರೋದು. ಈ ಸೀರೆ ಫಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿ ಕೂರಿಸಿದಾಗ ತೊಗೊಂಡಿದ್ದು. ಅಲ್ಲಿ ಸ್ವಲ್ಪ ಫ್ಯಾಬ್ರಿಕ್ಕು ಜಾಸ್ತಿ ತಿಕ್ಕಿದೆ, ಹಾಗಾಗಿ ಉಡೋದಕ್ಕೆ ಆಗ್ತಿರ್ಲಿಲ್ಲ, ದಪ್ಪ ಕಾಣಿಸೋದು ಜಾಸ್ತಿ. ಸರಿ ಒಂದು ಡ್ರೆಸ್ಸಾರು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿದೆ. ಚೆನ್ನಾಗಿ ಬಂತು, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಚೆನ್ನಾಯ್ತು ಮಗನೇ. ಹ್ಞೂ ಫುಲ್ ಡೀಟೇಲಾಗಿ ತೋರಿಸ್ತೀನಿ ಇದನ್ನು ಹೆಂಗೆ ಸ್ಟಿಚ್ ಮಾಡಿರೋದು ಅಂತ ಹೇಳ್ಬಿಟ್ಟು. ಈ ನಡುವೆ ಎಂತಕ್ಕೆ ವೀಡಿಯೋಗಳು ಕಮ್ಮಿ ಬರ್ತಾ ಇದೆ ಅಂತ ಅಂದರೆ ನನ್ನ ಮಗ ದೊಡ್ಡ ರೀಸನ್ನು. ನೋಡಿ, ಏನೋ ರೆಕಾರ್ಡ್ ಮಾಡೋದಕ್ಕೆ ಬಿಡಲ್ಲ, ಮಧ್ಯ ಬಂದು ಈ ಥರ ಮಾತಾಡೋದು ನೋಡಿ. ಮತ್ತು ಎಡಿಟ್ ಮಾಡೋಕ್ಕೂ ಟೈಮ್ ಕೊಡಲ್ಲ ನನಗೆ, ಹಾಗಾಗಿ ತುಂಬ ಲೇಟ್ ಆಗ್ತಿದೆ ವೀಡಿಯೋಗಳು. ಏನಮ್ಮ ಹಾಯ್ ಮಾಡು. ಹಾಯ್. ಪಾಪುದು ಸ್ನಾನ ಎಲ್ಲ ಆಯಿತು, ಡ್ರೆಸ್ ಹಾಕಿ ಮುಖಕ್ಕೊಂಚೂರು ಕ್ರೀಮ್ ಹಚ್ಚಿ ತಲೆಗೆ ಎಣ್ಣೆ ಕೂಡ ಹಚ್ಚಿದ್ದೀನಿ. ಇವಾಗ ಬುಂಡೆ ಇದೆಯಲ್ಲ, ಹಾಗಾಗಿ ಎಣ್ಣೆ ಹಚ್ತಾಯಿದ್ರೆ ಬೇಗ ಕೂದಲು ಬರುತ್ತೆ ಅಂತ. ಹ್ಞೂ ಹಾಯ್ ಮಾಡು. ಹಾಯ್ ಶ್ರೀನಿಮಾ, ಜಾನಿ ಜಾನಿ ಎಸ್ ಪಾಪ ಹೇಳಮ್ಮ.
Tiny, tiny, Baba,
Johnny yes papa, eating sugar no papa, telling lies no no papa, open your mouth.
no, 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 no.
ಪಾಪದ ಸ್ನಾನ ಎಲ್ಲ ಆಗಿ ಅವ್ನು ರೆಡಿಯಾಗಿದ್ದಾಯಿತು. ಇವಾಗ ತಿಂಡಿ ರೆಡಿ ಮಾಡಿಬಿಡ್ತೀನಿ. ಯಜಮಾನ್ರು ಇನ್ನೇನು ಬಂದುಬಿಡ್ತಾರೆ ಸ್ನಾನದಿಂದ, ಬಂದು ಪೂಜೆ ಮಾಡೋ ಅಷ್ಟರಲ್ಲಿ ತಿಂಡಿ ಕೂಡ ರೆಡಿ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾಯಿದೆ. ಫಸ್ಟು ಬೇಗ ಚಪಾತಿ ಮಾಡಿಬಿಟ್ಟು ತಿನ್ನಬೇಕು. ಸ್ವಲ್ಪ ಬೇಗ ಎದ್ದೊಳೋದ್ರಿಂದ ಇವಾಗ ಹೊಟ್ಟೆ ಬೇಗ ಹಸ್ವಾಗುತ್ತೆ. ಇವತ್ತಂತೂ ಆರು ಗಂಟೆಗೆ ಎದ್ಬಿಟ್ಟಿದ್ದೆ, ಆರೂವರೆ ಎದ್ದೊಳ್ತಾ ಇದ್ದಿದ್ದು ದಿನ, ಇವತ್ತು ಆರು ಗಂಟೆ. ಇವಾಗ ಬೇಗ ತಿಂಡಿ ರೆಡಿ ಮಾಡಿಬಿಡ್ತೀನಿ.
ಪಾಪುಗೆ ಅಂತ ಇವಾಗ ಚಪಾತಿಗೆ ತುಪ್ಪ ಹಾಕಿ ಲಟ್ಟಿಸ್ಬಿಟ್ಟು ಚಪಾತಿ ಮಾಡಿಕೊಡ್ತಾಯಿದ್ದೀನಿ. ಈ ಥರ ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗದು ಘಮ ಇರುತ್ತೆ. ಹಾಗೆಯೇ ಹಾಲೊಳಗಡೆ ಹಾಕಿ ನೀಟಾಗಿ ನೆನೆಸ್ಬಿಟ್ಟು ತಿಂದರೆ ಅವ್ನು ಇಷ್ಟಪಟ್ಟು ತಿಂತಾನೆ ಅಂಥೇಳಿ ಈ ಥರ ನೀಟಾಗಿ ಲೇಯರ್ ಲೇಯರ್ ಆಗಿ ಚಪಾತಿನ ಮಾಡ್ತಾಯಿದ್ದೀನಿ. ಇವಾಗ ನಮಗೂ ಕೂಡ ಚಪಾತಿನ ಬೇಗ ಬೇಗ ಲಟ್ಟಿಸ್ಕೊಂಡ್ಬಿಡ್ತೀನಿ. ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು ಇವತ್ತಂತೂ. ಯಜಮಾನ್ರು ಪೂಜೆ ಮಾಡಿಬಿಟ್ಟು ಬರಲಿ ಅಂಥೇಳಿ ವೆಯ್ಟ್ ಮಾಡ್ತಾಯಿದ್ದೆ.
ಚಪಾತಿ ಅಂತೂ ತುಂಬ ಚೆನ್ನಾಗಾಗಿತ್ತು. ಎಣ್ಗಾಯಿ ಗೊಜ್ಜು ಜೊತೆಗೆ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ಪಾಪು ಕೂಡ ಅಷ್ಟೇ ಆರಾಮಾಗಿ ಅವ್ನು ಕೂತ್ಕೊಂಡು ತಿಂತಾಯಿದ್ದ. ಹಾಗಾಗಿ ನನಗೂ ಕೂಡ ಕೂತ್ಕೊಂಡು ಆರಾಮಾಗಿ ತಿಂಡಿ ತಿನ್ನೋದಕ್ಕೆ ಆಯಿತು. ನೋಡ್ತಾ ಇರ್ಬೋದು ನೀವು, ಅವನಿಗೆ ಹಾಲು ಹಾಕಿ ಕೊಟ್ಟಿದ್ದೀನಿ. ಮಕ್ಕಳಿಗೆ ಅವ್ರಿಗೆ ಅವ್ರಿಗೇ ಈ ಥರ ಪ್ಲೇಟಿಗೆ ಹಾಕಿಕೊಟ್ರೆ ತಿನ್ನೋದು ಕೂಡ ಬೇಗ ಕಲಿತಾರೆ. ಸ್ವಲ್ಪ ಮೆಸ್ಸಿ ಆಗುತ್ತೆ, ಆಮೇಲೆ ಕ್ಲೀನ್ ಮಾಡ್ಕೋಬೋದು. ಆದರೆ ಅವ್ರು ತಿನ್ನೋದು ಕಲಿಯೋದು ಇಂಪಾರ್ಟೆಂಟ್ ಅಲ್ವಾ. ಹಾಗೆಯೇ ಮೊಳಕೆ ಕಾಳು ಕಟ್ಟೋಣ ಅಂತ ಹೇಳಿಬಿಟ್ಟು ಕಾಳುಗಳನ್ನೆಲ್ಲ ನೆನೆಸ್ತಾ ಇದ್ದೀನಿ. ಹುಳ್ಳಿಕಾಳು ತುಂಬ ದಿನದಿಂದ ಹಂಗೆ ಎತ್ತಿಟ್ಬಿಟ್ಟಿದ್ದೆ ಫ್ರಿಜ್ಜಲ್ಲಿ, ಹುಳಾಗ್ಬಿಡುತ್ತೆ ಅಂತ ಹೇಳಿ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಅದನ್ನು ಕೂಡ ಇವಾಗ ಬೇಗ ಸೋಸ್ಕೊಂಡು ನೆನೆ ಹಾಕಿಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಪಾಪುಗೆ ಹಾಲು ಖೀರು ಅಂದರೆ ತುಂಬ ಇಷ್ಟ, ಇಷ್ಟಪಟ್ಟು ತಿಂತಾನೆ. ಒಂದು ಸ್ವಲ್ಪ ಹಾಲು ಮಿಕ್ಕೋಗಿತ್ತು, ಸರಿ ಹಾಲು ಖೀರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಡ್ರೈ ಫ್ರೂಟ್ಸ್ ಪೌಡ್ರೆಲ್ಲ ಹಾಕಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಒಂದೇ ಒಂಚೂರು ಸಕ್ಕರೆ ಹಾಕಿದ್ದೆ, ಅಂದರೆ ಅದೊಂಚೂರು ಸಪ್ ಸಕ್ಕರೆನೇ ಇಲ್ಲ ಅಂದರೆ ಹೆಂಗೆ ತಿನ್ನೋಕ್ಕಾಗುತ್ತಲ್ವಾ. ಒಂದೊಂದು ಸರಿ ಹಾಲಿಂದ ಮಾಡಿರೋ ಐಟಮ್ಗಳಿಗೆ ಬೆಲ್ಲ ಹಾಕಿಬಿಟ್ರೆ ಬೆಲ್ಲ ಅಂದರೆ ಹಾಲು ಹುಡ್ಕೊಂಬಿಡುತ್ತೆ. ಸರಿ ಒಂದೇ ಒಂಚೂರು ಸಕ್ಕರೆ ಹಾಕೋಣ ಅಂತ ಹೇಳ್ಬಿಟ್ಟು ಒಂಚೂರು ಸಕ್ಕರೆ ಹಾಕಿ ಹಾಲು ಖೀರನ್ನ ರೆಡಿ ಮಾಡಿದ್ದೀನಿ. ಅವನಿಗಿಷ್ಟ ಇದು ಹಾಲು ಖೀರು ತಿನ್ನೋದಕ್ಕೆ. ನೋಡ್ತಾ ಇರ್ಬೋದು ನೀವು, ಒಂದೇ ಒಂದು ಚೂರೇ ನಾನು ಹಾಲು ಖೀರನ್ನ ರೆಡಿ ಮಾಡಿರೋದು. ಹಾಗೆ ಜೊತೆಗೇ ಕಾಳು ಕೂಡ ಸೋಸ್ಕೊಂಬಿಡೋಣ ಹಾಲು ಖೀರು ಹಾರೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ನೀರೊಳಗಡೆ ಎತ್ತಿಟ್ಟಿದ್ದೀನಿ ಹಾಲು ಹಾಲು ಖೀರನ್ನ. ಅದು ತಣ್ಣಗಾಗೋ ಅಷ್ಟರಲ್ಲಿ ಬೇಗ ಬೇಗ ಕಾಳನ್ನ ಸೋಸ್ಕೊಂಡು ತೊಳೆದ್ಬಿಟ್ಟು ನೀರು ಹಾಕಿ ನೆನೆಸಿಟ್ಬಿಟ್ರೆ ನೆಕ್ಸ್ಟ್ ಡೇ ಬೆಳಗ್ಗೆಗೆ ಮೊಳಕೆ ಕಟ್ಟೋದಕ್ಕೆ ಸರಿ ಹೋಗುತ್ತೆ. ಒಂದಿನ ಫುಲ್ ಚೆನ್ನಾಗಿ ನೆನೆದ್ರೆ ಬೇಗ ಮೊಳಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ಕೋತೀನಿ. ಇದು ನೆಕ್ಸ್ಟ್ ಡೇ ಯಜಮಾನ್ರು ನಾನ್ ವೆಜ್ ಕೂಡ ತೊಗೊಂಬಂದು ಕೊಟ್ಟಿದ್ರು ಚಿಕನ್ನು. ಇದರಲ್ಲಿ ಬಿರಿಯಾನಿ ಮತ್ತು ಒಂದು ಸ್ವಲ್ಪ ಪೆಪ್ಪರ್ ಫ್ರೈ, ಒಂಚೂರು ಡಿಫ್ರೆಂಟಾಗಿ ಈ ಸಲ ಏನಾದರೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಚಿಕನ್ನ ಫ್ರೈ ಮಾಡಿ ಇಟ್ಕೊಂಡು ಇದು ಮಾಡ್ತಾರಲ್ಲ, ಗೋಬಿ ಮಾಡ್ತಾರಲ್ಲ, ಆ ಟೈ ಆ ಟೈಪಲ್ಲಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂತು. ನೆಕ್ಸ್ಟ್ ಟೈಮ್ ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೊತೀನಿ. ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ಮಾಡಿದಾಗ ನಿಮ್ಮ ಜೊತೆ ನಾನು ರೆಸಿಪಿನ ಶೇರ್ ಮಾಡ್ಕೋತೀನಿ. ಈ ಸಲ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ವ, ಹೆಂಗೆ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ಫುಲ್ ಕಂಪ್ಲೀಟಾಗಿ ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಬಿರಿಯಾನಿ ಮತ್ತು ಚಾಪ್ಸ್ ಜೊತೆಗೆ ಇದನ್ನು ಕೂಡ ಯಜಮಾನ್ರಿಗೆ ರೆಡಿ ಮಾಡಿಕೊಟ್ಟೆ. ಅವರು ಇಷ್ಟಪಟ್ಟು ತಿಂದರು.
ಹಾಗೆಯೇ ಇವತ್ತು ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಅರ್ಧ ಕಪ್ಪಷ್ಟು ಶುಗರ್ ಪೌಡರ್ ತೊಗೊಂಡಿದ್ದೀನಿ, ಹಾಗೆ ಕಾಲು ಕಪ್ಪಷ್ಟು ನಾನು ಕೋಕೋ ಪೌಡರ್ ಕೂಡ ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಂದು ಜರಡಿಗೆ ಹಾಕ್ಕೊಂಡು ನೀಟಾಗಿ ಜರಡಿ ಇಟ್ಕೋಬೇಕು. ಒಂಚೂರು ಇದು ಲಂಪ್ಸ್ ಎಲ್ಲ ಇರಬಾರ್ದು. ನಾನು ಶುಗರ್ ಪೌಡ್ ಪೌಡರ್ ಮಾಡಿ ಸ್ವಲ್ಪ ದಿನ ಆಗೋಗಿತ್ತು, ಹಾಗಾಗಿ ಅದು ಎಲ್ಲ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಆಗಿಬಿಟ್ಟಿತ್ತು. ನೀಟಾಗಿ ಇವಾಗ ಒಂದ್ರಾಡ್ಕೊಂಡಿದ್ದೀನಿ. ಏನೇನದು ಪೀಸ್ ಪೀಸ್ಗಳು ಸಿಗುತ್ತೆ ಒಂದ್ರಾಡ್ಕೊಂಡ್ಮೇಲೆ ಅದನ್ನು ಹಾಕಬಾರ್ದು, ಫುಲ್ ಅದನ್ನು ಬಿಸಾಕಬೇಕು. ಇದಕ್ಕೆ ಹಾಕೊಂಡ್ಬಿಟ್ರೆ ಅದು ಗಂಟು ಗಂಟಾಗ್ಬಿಡುತ್ತೆ, ಚೆನ್ನಾಗಿ ಬರೋಲ್ಲ. ಆಮೇಲೆ ನಾನಿವಾಗ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಬೇಕಿಂಗ್ ಸೋಡಾ ಎಷ್ಟು ಹಾಕೋತೀವೋ ಅದ್ರ ಡಬಲ್ಲು ಬೇಕಿಂಗ್ ಪೌಡರ್ ಹಾಕೋಬೇಕು. ಆಮೇಲೆ ಇದರಲ್ಲಿ ನಾನಿವಾಗ ಅರ್ಧ ಕಪ್ಪಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಹಾಲು ಸಾಕಾಗಲ್ಲ, ಇನ್ನೊಂದು ಚೂರು ಎಕ್ಸ್ಟ್ರಾ ಬೇಕಾಗುತ್ತೆ. ಆಮೇಲೆ ನಾನು ಕಾಲು ಕಪ್ಪಷ್ಟು ಆಯಿಲ್ ಕೂಡ ಇದಕ್ಕೆ ಬಳಸ್ಕೊಂಡಿದ್ದೀನಿ. ಕಾಲು ಕಪ್ಪಿಗಿಂತ ಒಂಚೂರು ಕಮ್ಮಿ ಅಂತ ಹೇಳ್ಬೋದು, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ಅಷ್ಟು ಹಾಕ್ಕೊಂಡಿದ್ದೀನಿ ಹಾಲು ಥೂ ಆಯಿಲು ಹಾಕ್ಕೊಂಡು ಒಂಚೂರು ಹಾಲು ಎಕ್ಸ್ಟ್ರಾ ಬೇಕಾಯಿತು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡಿ ಕೇಕ್ ಟಿನ್ ಇರುತ್ತಲ್ಲ ಅದಕ್ಕೆ ಆಯಿಲ್ನ ಅಪ್ಲೈ ಮಾಡ್ಕೊ ಅಪ್ಲೈ ಮಾಡಿಕೊಂಡು ಒಂಚೂರು ಮೈದಾ ಹಿಟ್ಟನ್ನು ಕೂಡ ಡಸ್ಟಿಂಗ್ ಮಾಡಿಕೊಂಡು ಇದರೊಳಗಡೆ ಹಾಕಿ ಬೇಕಿಗಿಡೋದು. ಈಸಿನೇ, ತುಂಬ ಚೆನ್ನಾಗಿ ಬರುತ್ತೆ ಕೇಕು. ತುಂಬ ದಿನ ಆಗೋಗಿತ್ತು ಕೇಕ್ನ ಮನೇಲಿ ಮಾಡಿ, ಸರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ನೋಡ್ತಾ ಇರ್ಬೋದು ನೀವು, ಕೇಕ್ ಟಿನ್ ಇದೆಯಲ್ಲ ಅದು ಹಳೇದು ಅಲ್ಯೂಮಿನಿಯಂ ಪಾತ್ರೆಗಳು ಬರ್ತಾಯಿದ್ವಲ್ಲ ಅದೇನೇ ನಮ್ಮ ದೊಡ್ಡಮ್ಮ ಮನೇಲಿತ್ತು. ಅಲ್ಲಿ ಅವ್ರು ಏನು ಏನಕ್ಕೂ ಇದನ್ನು ಬಳಸ್ತಾ ಇರಲಿಲ್ಲ, ತೊಗೊಂಡು ಹೊಸ್ದು ಹಾಗೆ ಎತ್ತಿಟ್ಬಿಟ್ಟಿದ್ರು. ಸರಿ ಕೇಕ್ ಮಾಡೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಎತ್ಕೊಂಬಂದಿದ್ದೆ. ಈ ಪಾತ್ರೆಯಲ್ಲಿ ಸೆಕೆಂಡ್ ಟೈಮ್ ಕೇಕ್ ಮಾಡ್ತಿರೋದು, ತುಂಬ ಚೆನ್ನಾಗೇ ಬಂತು. ಕೇಕ್ ಟಿನ್ ಥರನೇ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ತೆಳ್ಳಗಿದೆ ಇದು ಪಾತ್ರೆ, ಹಾಗಾಗಿ ಸೇಮ್ ಅದೇ ಥರನೇ ವರ್ಕ್ ಆಯಿತು. ಇವಾಗ ಅವನ್ ಒಳಗಡೆ ನಾನು ಒನ್ ಏಯ್ಟಿ ಡಿಗ್ರೀಲಿ ಟ್ವೆಂಟಿ ಮಿನಿಟ್ಸ್, ಆಲ್ಮೋಸ್ಟ್ ಟ್ವೆಂಟಿ ಡಿಗ್ರೀಲಿ ಟ್ವೆಂಟಿ ಮಿನಿಟ್ಸ್ ತನಕ ಇಟ್ಟಿದ್ದೆ. ಎರಡು ಸೈಡ್ ರಾಡ್ಗಳನ್ನ ಕೂಡ ಆನ್ ಮಾಡಿದ್ದೆ. ತುಂಬ ಚೆನ್ನಾಗೇ ಬಂದಿದೆ ಕೇಕು, ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಅದು ಸ್ಪಾಂಜಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಮೇಲ್ಗಡೆ ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ನ ತುರ್ಕೊತಾ ಇದ್ದೀನಿ. ಮತ್ತು ಇನ್ನೂ ಎರಡು ಡೈರಿ ಮಿಲ್ಕ್ ಚಾಕ್ಲೇಟ್ನ ನಾನು ಹಾಲು ಒಳಗಡೆ ಹಾಕಿ ಅದನ್ನು ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸ್ಪಾಂಜ್, ಕೇಕ್ ಸ್ಪಾಂಜ್ ಇದೆಯಲ್ಲ ಅದ್ರ ಮೇಲ್ಗಡೆ ಫಸ್ಟ್ ಅದು ಅದನ್ನು ಮಿಲ್ಕ್ದು ಏನು ಸಿರಪ್ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಫೋರ್ಕಲ್ಲಿ ತುತ್ತು ತುತ್ತು ಮಾಡಿದ್ದೀನಿ ಕೇಕ್ ಮೇಲೆ, ನೀಟಾಗಿ ಅದು ಅಬ್ಸರ್ವ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಈ ಥರ ಎಂತಕ್ಕೆ ಮಾಡ್ತೀವಿ ಅಂದರೆ ಅದು ಮಾಯ್ಸ್ಟ್ ಆಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಳ್ಳೋದು. ನೀವು ಹಾಗೇ ಕೇಕ್ನ ಕಟ್ ಮಾಡ್ಕೊಂಡು ಕೂಡ ತಿನ್ಬೋದು, ನಮ್ಗೆ ಈ ಥರ ಇಷ್ಟ ಆಗುತ್ತೆ ಅಂತೇಳಿ ಈ ಥರ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ನೀಟಾಗಿ ಅದ್ರ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಎಲ್ಲ ಇರ್ಕೊ ಹೀರ್ಕೊಂಬಿಡುತ್ತೆ ಅದು. ಪಾಪು ಕೈ ಅದು, ಅವ್ನು ಕೇಕ್ ಬೇಕಂತ ಇದು ಮಾಡ್ತಿದ್ದ. ಇವಾಗ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡಿದ್ದೀನಿ. ಒಂದು ಎರಡು ನಿಮಿಷಕ್ಕೆ ಫುಲ್ಲು ನೀಟಾಗಿ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಇವಾಗ ಇದ್ರ ಮೇಲ್ಗಡೆ ಆವಾಗಲೇ ಡೈರಿ ಮಿಲ್ಕ್ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ನೀಟಾಗಿ ಸ್ಪ್ರೆಡ್ ಮಾಡಿದ್ರೆ ಆಯಿತು. ತುಂಬ ಈಸಿಯಾಗಿ ಮನೆಯಲ್ಲೇ ಆರಾಮಾಗಿ ಚಾಕ್ಲೇಟ್ ಕೇಕ್ ಮಾಡ್ಕೋಬೋದು.
ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಾನು ಮತ್ತು ನನ್ನ ತಂಗಿ ಪಾಪು ಮೂರು ಜನನೂ ತಿಂದ್ವಿ. ಯಜಮಾನ್ರು ಆಫೀಸಲ್ಲಿದ್ದರಲ್ಲ, ಅವ್ರು ಬಂದಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಜಿಗೆ ಎತ್ತಿಟ್ಟಿದ್ದೆ. ಇದನ್ನು ತಣ್ಣಗಿರಬೇಕಾದ್ರೂ ತಿನ್ಬೋದು, ಬಿಸಿ ಬಿಸಿಯಾಗಿದ್ದಾಗಲೂ ತಿನ್ಬೋದು, ಬ್ರೌನಿ ತಿಂದಂಗಿರುತ್ತೆ. ಮತ್ತು ನಾನು ಇದನ್ನು ಜಾಸ್ತಿ ಸ್ಪಾಂಜಿಯಾಗಿ ಬರಲಿ ಅಂತೆಲ್ಲ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಸ್ವಲ್ಪ ಇದು ಬ್ರೌನಿ ಥರನೇ ಸ್ವಲ್ಪ ಡೆನ್ಸಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರನೇ ಮಾಡಿಕೊಂಡೆ. ಚೆನ್ನಾಗಿ ಬಂದಿತ್ತು. ಯಾರಾದರೂ ಟ್ರೈ ಮಾಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ, ಹೇಗಿತ್ತು ಅಂತ ಹೇಳಿಬಿಟ್ಟು. ಈ ವ್ಲಾಗು ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ನಿಮಗೆ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.